ಹಾಯ್, ಹಲೋ, ನಮಸ್ತೆ. ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ನಿನ್ನೆಯ ಹೈಲೈಟ್ ಅಂದರೆ ಅಥವಾ ಇವತ್ತಿನ ಹೈಲೈಟ್ ಅಂದರೆ ಅದು DK Shivakumar ಅವರು. ನಿನ್ನೆ DK Shivakumar ಅವರು ಮಧ್ಯಾಹ್ನ ಬಂದು ಪ್ರೆಸ್ ಮೀಟ್ ಮಾಡಿದ್ರು. ಅಂದರೆ ಅವರ ಸದಾಶಿವನಗರದ ಮನೆಯಲ್ಲಿ ತುರ್ತು ಸುದ್ದಿಗೋಷ್ಠಿಯನ್ನು ಕರೆದು ಅವರು ಒಂದು ವಿಷಯಕ್ಕೆ ಕ್ಲಾರಿಫಿಕೇಶನ್ ಕೊಟ್ಬಿಟ್ರು. ನಾನು ಬಿಜೆಪಿಗೆ ಹೋಗೋದಿಲ್ಲ, ನಾನು ಬಿಜೆಪಿಗೆ ಹೋಗೋದಿಲ್ಲ, ನಾನು ಕೇಶವ ಕೃಪಕ್ಕೆ ಹೋಗೋದಿಲ್ಲ, ನಾನು ಬಿಜೆಪಿ ಕಚೇರಿಗೆ ಹೋಗೋದಿಲ್ಲ ಅಂತ ಹೇಳೋದ್ರ ಮುಖಾಂತರ ತಿಂಗಳಿಂದ ತಿಂಗಳಿಂದ ಹರಿದಾಡ್ತಿದ್ದ. ಅಂದ್ರೆ DK Shivakumar ಅವರು ಅಮಿತ್ ಶಾ ಅವರಿಗೆ ಕ್ಲೋಸ್ ಆಗಿದ್ದಾರೆ. DK Shivakumar ಅವರು ಕಾಂಗ್ರೆಸ್ನಲ್ಲಿ ನಡೀತಾ ಇದ್ದಂತ ಬೆಳವಣಿಗೆಗೆ ಬಗ್ಗೆ ಬೇಸತ್ತಿದ್ದಾರೆ. DK Shivakumar ಅವರಿಗೆ ಪಾಲಾಗಿ ಬರಬೇಕಂತ ತನಗೆ ಬರಬೇಕಾದ ಸಿಎಂ ಪಟ್ಟವನ್ನ ಸಿಕ್ಕದ ಕಾರಣ, ತನಗೆ ಬರಬೇಕಾದ ಸಿಎಂ ಪಟ್ಟ ಸಿಗದ ಕಾರಣ ಅವರು ಬಿಜೆಪಿ ಕಡೆ ಮುಖ ಮಾಡ್ತಿದ್ದಾರೆ ಎನ್ನುವ ಗೊಂದಲಕ್ಕೆ ತೆರೆ ಎಳೆದು ನೇರವಾಗಿ ಸುದ್ದಿಗೋಷ್ಠಿಯನ್ನು ಮಾಡಿ ನಾನು ಬಿಜೆಪಿಗೆ ಹೋಗೋದಿಲ್ಲ ಅಂತ ಮಧ್ಯಾಹ್ನ ಮಠ ಮಠ ಮಧ್ಯಾಹ್ನ ಪ್ರೆಸ್ ಮೀಟ್ ಮಾಡಿ ಸೀದಾ ಚೆನ್ನೈಗೆ ಹೋದ್ರು. ಅಂದ್ರೆ ತಮಿಳ್ನಾಡಿಗೆ ಹೋಗ್ಬಿಟ್ರು. ತಮಿಳ್ನಾಡಿಗೆ ಹೋಗಿ ಸಂಜೆ ಸುಮಾರು ಅಂದ್ರೆ ರಾತ್ರಿ ಸುಮಾರು ಅವರು ಮಾಧ್ಯಮದಲ್ಲಿ ಹರಿದಾಡಿದಂಥ ವಿಷಯಕ್ಕೆ ಮತ್ತೆ ಆಹಾರ ಆಗ್ಬಿಟ್ರು. ನೋಡಿ, ಅವ್ರು ಹೇಳಿದ್ರು ನಾನು ಬಿಜೆಪಿಗೆ ಹೋಗುದಿಲ್ಲ, ನಾನು ಬಿಜೆಪಿಗೆ ಹೋಗುದಿಲ್ಲ, ನಾನು ಬಿಜೆಪಿಗೆ ಹೋಗುದಿಲ್ಲ ಅಂತ ಹೇಳಿದ್ರು. ಆದ್ರೆ ಮಾಧ್ಯಮದಲ್ಲಿ ಏನು ಹರಿದಾಡಿತ್ತಂದ್ರೆ ಸದ್ಗುರು ಅವರ ಸಮ್ಮುಖದಲ್ಲಿ ಅಮಿತ್ ಶಾ ಅವರನ್ನು ಅವ್ರು ಮೀಟ್ ಆಗ್ತಾರೆ, ಬಿಜೆಪಿಗೆ ಹೋಗುವ ಮಾತುಕತೆ ನಡೆಯುತ್ತೆ, ಬಿಜೆಪಿ ಅವರು ಹೋದ ಕೂಡಲೇ ಅವರನ್ನ ಬಿಜೆಪಿಯಲ್ಲಿ ರಾಜ್ಯ ಅಧ್ಯಕ್ಷರನ್ನಾಗಿ ಮಾಡ್ತಾರೆ. ಅದಾದ ನಂತರ 2028ರ ಚುನಾವಣೆಯಲ್ಲಿ DKಶಿ ಅವರ ನೇತೃತ್ವದಲ್ಲಿ ಬಿಜೆಪಿ ಪಕ್ಷ ಮುಂದೆ ಸಾಗುತ್ತೆ. ನಂತರ ಬಿಜೆಪಿ ಪಕ್ಷ ಅಧಿಕಾರಕ್ಕೆ ಬಂದು ಬಿಜೆಪಿಯಲ್ಲಿ DK Shivakumar ಅವರು ಮುಖ್ಯಮಂತ್ರಿ ಪಟ್ಟವನ್ನು ಅಲಂಕರಿಸ್ತಾರೆ ಎನ್ನುವ ಸುದ್ದಿ ಹರಿದಾಡಿತ್ತು. ಅದನ್ನ ಮಧ್ಯಾಹ್ನ ಅಲ್ಲಗಳೆದಿದ್ರು. ಆದರೆ ಸಂಜೆಗೆ ಮತ್ತಷ್ಟು ಪುಷ್ಟಿ ಸಿಕ್ತು ಆ ವಿಷಯಕ್ಕೆ. ಮಧ್ಯಾಹ್ನ ಸಾರ ಸಗಟಾಗಿ ನಾನು ಬಿಜೆಪಿ ಹೋಗುವುದಿಲ್ಲ ಅಂತ ವಿಷಯವನ್ನು ಹೇಳಿ ಸಂಜೆ ಮತ್ತೆ ಅದೇ ವಿಷಯಕ್ಕೆ ಆಹಾರ ಆಗ್ಬಿಟ್ರು DK Shivakumar ಅವರು. ನಿನ್ನೆ ಕೊಯಮತ್ತೂರಲ್ಲಿ ನಡೆದಂತ ಮಹಾಶಿವರಾತ್ರಿಯ ಫಂಕ್ಷನ್ ಅಲ್ಲಿ ಕಾರ್ಯಕ್ರಮದಲ್ಲಿ ಒಂದು ಕಡೆ ಬಲಗಡೆ ಅಮಿತ್ ಶಾ ಅವರವರಿದ್ರು, ಮಧ್ಯ DK Shivakumar ಅವರು ಜೊತೆಗೆ ಸದ್ಗುರು ಅವರು ವೇದಿಕೆಯನ್ನು ಹಂಚ್ಕೊಬಿಟ್ರು. ನೋಡಿ, ಒಂದು ಕಡೆ ರಾಷ್ಟ್ರದ ಹೋಮ್ ಮಿನಿಸ್ಟರ್ ಅಥವಾ ಚುನಾವಣಾ ಚಾಣಕ್ಯ ಅಮಿತ್ ಶಾ ಒಂದ್ ಕಡೆ, ಮಧ್ಯ ಮೈಸೂರಿನವರಾದಂಥ ಸದ್ಗುರು ಅವರು ಕೊಯಮತ್ತೂರಲ್ಲಿ ಮಾಡ್ತಾ ಇದ್ದಂಥ ಕಾರ್ಯಕ್ರಮದಲ್ಲಿ ಸದ್ಗುರು ಅವರು ಜಗ್ಗಿ ವಾಸುದೇವ್. ನಂತರ ನಂತರ ಯಾರಂದ್ರೆ ಇಡೀ ಭಾರತದಲ್ಲಿ ಯಾವ ಯಾವ ಮುಖ್ಯಮಂತ್ರಿಗೂ ಸಿಗದಂತ ಪ್ರಚಾರ, ಯಾವ ಮುಖ್ಯಮಂತ್ರಿಗೂ ಸಿಗದಂತ ಒಂದು ಗೌರವ ಕೊಯಮತ್ತೂರಲ್ಲಿ ಸದ್ಗುರು ಅವರ ಸಮ್ಮುಖದಲ್ಲಿ DK Shivakumar ಅವರಿಗೆ ಸಿಕ್ತು. ನೋಡಿ, ಒಂದ್ ಕಡೆ ದೇಶದ ಹೋಮ್ ಮಿನಿಸ್ಟ್ರು, ಮತ್ತೊಂದು ಕಡೆ ಒಂದು ರಾಜ್ಯದ ಉಪಮುಖ್ಯಮಂತ್ರಿ, ಇಬ್ಬರೂ ಕೂಡ ಕಾಲ್ ಮೇಲೆ ಕಾಲು ಹಾಕೊಂಡು ಕೂತ್ಕೊಂಡು ಸದ್ಗುರು ಜಗ್ಗಿ ವಾಸುದೇವ್ ಅವರ ಆಶೀರ್ವಾದವನ್ನು ಪಡ್ಕೊಂಡ್ರು. ಆ ಒಂದು ಫೋಟೋ ಮತ್ತೆ ಇವತ್ತು ಎಲ್ಲದಕ್ಕೂ ಆಹಾರವಾಯ್ತು. ಎಲ್ಲ ಮಾಧ್ಯಮಗಳು ಬಿಜೆಪಿ ಅವರನ್ನ ಕೇಳಿದ್ದೇ ಕೇಳಿದ್ದು, ಯಡಿಯೂರಪ್ಪನವರನ್ನ ಕೇಳಿದ್ದೇ ಕೇಳಿದ್ದು, ಆರ್ ಅಶೋಕ್ ಅವರನ್ನ ಕೇಳಿದ್ದೇ ಕೇಳಿದ್ದು, ಈಗಿನ ರಾಜ್ಯಾಧ್ಯಕ್ಷರಾದಂತ ವಿಜಯೇಂದ್ರ ಅವರನ್ನ ಕೇಳಿದ್ದೇ ಕೇಳಿದ್ದು, ಏನ್ರಿ ಅಮಿತ್ ಶಾ ಅವ್ರ ಜೊತೆ ವೇದಿಕೆ ಹಂಚ್ಕೊಬಿಟ್ರು, ಬಿಜೆಪಿ ಬರ್ತಾರಂತೆ, ಬಿಜೆಪಿ ಬರ್ತಾರಂತೆ DK Shivakumar ಅವರಂತ. ಎಲ್ಲಕ್ಕೂ ಆ ಕಡೆ ಊಹಾಪೋಹದ ಉತ್ತರಗಳು ಸಿಕ್ತು ಮತ್ತು ಆ ವಿಷಯಗಳು ಈಗೂ ಹೈಲೈಟ್ ಆಗ್ತಿದೆ. ಆದ್ರೆ ಈ ಎಲ್ಲ ಬೆಳವಣಿಗೆಗಳ ಮಧ್ಯೆ DK Shivakumar ಅವರು ಏನ್ ಅಂದ್ಕೊಂಡಿದ್ರಲ್ಲ ಅದನ್ನು ಸಾಧಿಸ್ಬಿಟ್ರು. DK Shivakumar ಅವರಿಗೆ ಈ ಎಲ್ಲ ವಿಷಯವೂ ಬೇಕಾಗಿತ್ತು. ಅವರು ಬಿಜೆಪಿಗೆ ಹೋಗ್ತಾರೆ, ಅಮಿತ್ ಶಾ ಅವರನ್ನು ಮೀಟ್ ಮಾಡ್ತಾರೆ ಮತ್ತು ಬಿಜೆಪಿಗೆ ಹೋಗಿ ರಾಜ್ಯಾಧ್ಯಕ್ಷರಾಗ್ತಾರೆ ಮತ್ತು ಬಿಜೆಪಿ 2028ರಲ್ಲಿ ಚುನಾವಣೆಯಲ್ಲಿ ಗೆದ್ರೆ ಆ 28ರ ಸಮಯಕ್ಕೆ DK Shivakumar ಅವರು ಬಿಜೆಪಿಯಿಂದ ಮುಖ್ಯಮಂತ್ರಿ ಆಗ್ತಾರೆ ಎನ್ನುವ ಈ ಸುದ್ದಿ ಇತ್ತಲ್ಲ, ಅವೆಲ್ಲವೂ ಬೇಕಾಗಿತ್ತು. ಆದ್ರೆ ಯಾವುದೇ ಕಾರಣಕ್ಕೂ ಅವರು ಬಿಜೆಪಿ ಹೋಗೋ ಮನಸ್ಸಿರಲಿಲ್ಲ. ಈ ಎಲ್ಲ ವಿಷಯವನ್ನ ಸುದ್ದಿ ಮಾಧ್ಯಮದಲ್ಲಿ ಇದ್ದರೆ ಅದು ತನಗೆ ಒಳ್ಳೆಯದು ಎನ್ನುವ ಒಂದು ಕುತೂಹಲದ ನಡೆ ಇದೆಯಲ್ಲ, ಅದು DK Shivakumar ಅವರಿಗೆ ಬೇಕಿತ್ತು. ಅದು ಹಾಗೇ ಇತ್ತು. ಯಾಕೆಂದ್ರೆ ಈಗ ಕಾಂಗ್ರೆಸ್ನಲ್ಲಿ ನಡೀತಾ ಇದ್ದಂತ ಬೆಳವಣಿಗೆ ಇದೆಯಲ್ಲ, ಆ ಬೆಳವಣಿಗೆಯಿಂದ ಸ್ವಲ್ಪ ಗೊಂದಲ ಇತ್ತು DK Shivakumar ಅವರಿಗೆ. ಯಾಕಂದ್ರೆ ನಾನು ರಾಜ್ಯದ ಅಧ್ಯಕ್ಷನಾಗಿದ್ದೇನೆ, KPCC ಅಧ್ಯಕ್ಷನಾಗಿದ್ದೇನೆ, ನನ್ನ ನೇತೃತ್ವದಲ್ಲಿ ಕಾಂಗ್ರೆಸ್ 136 ಸೀಟನ್ನು ಗೆದ್ದಿದೆ, ಹಿರಿಯರಾದಂಥ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಪಟ್ಟವನ್ನು ಅಲಂಕರಿಸಿದ್ದಾರೆ. ಒಪ್ಪಂದದ ಪ್ರಕಾರ ಈ ಡಿಸೆಂಬರ್ ವೇಳೆಗೆ ಅಥವಾ ನವೆಂಬರ್ 20ರ ವೇಳೆಗೆ ಹೈಕಮಾಂಡ್ ಒಪ್ಪಂದದಂತೆ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿತಾರೆ ಸಿದ್ದರಾಮಯ್ಯನವರು ಮತ್ತು ಆ ಸ್ಥಾನಕ್ಕೆ ತನ್ನನ್ನ ಮುಖ್ಯಮಂತ್ರಿ ಗಾದಿಗೆ ಕೂರಿಸ್ತಾರೆ ಎನ್ನುವ ಒಪ್ಪಂದ ಇದೆಯಲ್ಲ, ಆ ಒಪ್ಪಂದಕ್ಕೆ ಬರುವ ವೇಳೆಗೆ ಸಿಎಂ ಆಪ್ತರಿಂದ ಅನೇಕ ಗೊಂದಲ ಆಗ್ತಲ್ಲ, ಅದನ್ನ ಮುಳ್ಳಿಂದ ಮುಳ್ಳಿಂದಲೇ ತೆಗಿಬೇಕು ಎನ್ನುವ ಈ DK Shivakumar ಅವರ ರಾಜಕೀಯ ತಂತ್ರ ಇದೆಯಲ್ಲ, ಅದು ನಿನ್ನೆಯ ಮಟ್ಟಿಗೆ ಸಕ್ಸಸ್ ಆಯ್ತು. ಇವತ್ತಿನ ಮಟ್ಟಿಗಂತೂ ಅದನ್ನ ಒಂದೇ ಕಲ್ಲಿಗೆ ಎಲ್ಲವನ್ನೂ ಹೊಡೆದ್ಬಿಟ್ರು. ನೋಡಿ, ಈ ಎಲ್ಲ ವಿಷಯ ಬೇಕಿತ್ತು ಸಿಎಂ ಆಪ್ತರಿಗೆ. DK Shivakumar ಅವರು ಕಾಂಗ್ರೆಸ್ ಇಂದ ಬಿಜೆಪಿ ಹೋಗ್ತಾರೆ ಎನ್ನುವ ಸ್ವಲ್ಪ ನಿರಾಳತೆ ಇತ್ತು. ಅದನ್ನು ನಿನ್ನೆ ಮಧ್ಯಾಹ್ನ ಸಾರಾ ಸಗಟವಾಗಿ ತಳ್ಳಿ ಹಾಕಿ ಮತ್ತೆ ಸಿಎಂ ಆಪ್ತರಿಗೆ ಸ್ವಲ್ಪ ಶಾಕ್ ಕೊಟ್ಟರು. ನಾನು ಬಿಜೆಪಿಗೆ ಹೋಗುವುದಿಲ್ಲ ಎನ್ನುವ ಈ ಹೇಳಿಕೆ ಇದೆಯಲ್ಲ, ಅದು ಸಿಎಂ ಆಪ್ತರಿಗೆ ದೊಡ್ಡ ಶಾಕನ್ನು ಕೊಟ್ಟಿತ್ತು. ಸಿಎಂ ಆಪ್ತರು ಅಂದ್ಕೊಂಡಿದ್ರು, ಹೋದ್ರು ಹೋಗ್ಲಿ, ನಮಗೆ ಸಿದ್ದರಾಮಯ್ಯ 5 ವರ್ಷ ಮುಖ್ಯಮಂತ್ರಿ ಆದ್ರೆ ಸಾಕು, DKಶಿ ಅವರು ನಮ್ಮ ಕಾಂಗ್ರೆಸ್ಸಿಗೆ ಬೇಡ ಎನ್ನುವ ಸ್ವಲ್ಪ ಆ ಗೊಂದಲ ನಿರಾಳತೆ ಎಲ್ಲರಿಗೂ ಇತ್ತು ಸಿಎಂ ಆಪ್ತರಿಗೆ. ಆದರೆ ಮಧ್ಯಾಹ್ನದ ವೇಳೆಗೆ DK Shivakumar ಅವರು ಎಲ್ಲವನ್ನ ತಳ್ಳಿ ಹಾಕ್ಬಿಟ್ರು. ಅವ್ರು ಹೇಳಿದ ಒಂದೇ ಮಾತು, ನಾನು ರಾಷ್ಟ್ರದ ನಾಯಕ, ನನಗೆ ಕಾಂಗ್ರೆಸ್ ಪಕ್ಷ ಎಲ್ಲವನ್ನ ಕೊಟ್ಟಿದೆ, ನನ್ನ ವೈಬ್ರೇಷನ್ ಅನ್ನು ನೋಡಿದೆ, ನನ್ನ ನಾಯಕತ್ವವನ್ನು ನೋಡಿದೆ, ನನಗೆ ಚುನಾವಣಾ ಪ್ರಚಾರಕ್ಕೆ ಅಥವಾ ನನ್ನ ಉಸ್ತುವಾರಿಗೆ ಎಲ್ಲರೂ ಕರೀತಾರೆ, ಒಂದ್ ಕಡೆ ಕೇರಳದವ್ರು ಕರೀತಾರೆ, ಒಂದ್ ಕಡೆ ತಮಿಳುನಾಡವ್ರು ಕರೀತಾರೆ, ಒಂದ್ ಕಡೆ UP ಕರೀತಾರೆ, ಒಂದ್ ಕಡೆ ಡೆಲ್ಲಿ ಕರೀತಾರೆ. ಹೀಗೆ ನನ್ನ ಕಾಂಗ್ರೆಸ್ ಪಕ್ಷ ನನ್ನನ್ನ ಯೂಸ್ ಮಾಡ್ಕೊಳ್ತಾ ಇದೆ, ನನ್ನ ನಾಯಕತ್ವವನ್ನು ಯೂಸ್ ಮಾಡ್ಕೊಳ್ತಾ ಇದೆ. ಹಾಗಾಗಿ ಆ ಮಟ್ಟಿಗೆ ನಾನು ಒಬ್ಬ ನಾಯಕ, ನಾನೊಬ್ಬ ಲೀಡರ್ ಅನ್ನೋದನ್ನ ಪರೋಕ್ಷವಾಗಿ ಅಲ್ಲದೆ ನೇರವಾಗಿ ಹೇಳ್ಬಿಟ್ರು. ನೋಡಿ, DK Shivakumar ಅವರು ಈಗಿನ ನಾಯಕರು. ಸಿದ್ದರಾಮಯ್ಯನವರಂತ ನಾಯಕರನ್ನ ಪ್ರಶ್ನೆ ಮಾಡ್ಲಿಕ್ಕೆ ಆಗುದಿಲ್ಲ. ಅವರೊಬ್ಬ ಮಾಸ್ ಲೀಡರ್ ಮತ್ತು ಆರ್ಥಿಕ ತಜ್ಞ. ಅದಾದ ನಂತರ ಕಾಂಗ್ರೆಸ್ ಅನ್ನು ಯಾರಾದ್ರೂ ಮುನ್ನಡೆಸ್ತಾರೆ ಅಂದ್ರೆ ಅದು DKಶಿ ಅವರನ್ನ ಮಾತ್ರ ಸಾಧ್ಯ. ನೀವು ಸಿಎಂ ಆಪ್ತರು ಅಥವಾ ಬೇರೆ ಬೇರೆ ನಾಯಕರು, ಒಂದ್ ಕಡೆ ಸಿದ್ದರಾಮಯ್ಯನವರು ತಗೊಳ್ಳಿ, ಮತ್ತೊಂದ್ ಕಡೆ DKಶಿ ಅವರನ್ನು ತಗೊಳ್ಳಿ, ಇಬ್ಬರು ನಾಯಕರನ್ನು ಬಿಟ್ಟರೆ ಮತ್ತೆ ಮೂರನೇ ನಾಯಕರಾಗಿ ಗುರುತಿಸಿಕೊಳ್ಳುವಂತ ನಾಯಕ ಕಾಂಗ್ರೆಸ್ನಲ್ಲಿ ಇಲ್ಲ. ಅಷ್ಟು ಮಾತ್ರ ಆ ಸಂಗತಿ ಕಾಂಗ್ರೆಸ್ನವರಿಗೆ ಚೆನ್ನಾಗಿ ಗೊತ್ತಿದೆ. ಆದರೆ ತನ್ನ ವಿರೋಧಿಯಾದಂತ ಸಿಎಂ ಆಪ್ತರಿದಾರಲ್ಲ, ಅವರ ಮನಸ್ಥಿತಿಯನ್ನ ಕುಗ್ಸೋಕೆ, ಅವರ ವಿರೋಧಿತನವನ್ನ ಕುಗ್ಸೋಕೆ DK Shivakumar ಒಳ್ಳೆ ಪ್ಲಾನ್ ಅನ್ನ ಮಾಡಿದ್ರು. ಆ ಪ್ಲಾನ್ ನಿನ್ನೆಯ ಮಟ್ಟಿಗೆ ಯಶಸ್ಸನ್ನ ಕಂಡಿದೆ. ನೋಡಿ, ಆ ಫೋಟೋ ಇದೆಯಲ್ಲ, ಅಮಿತ್ ಶಾ ಅವರು, ಸದ್ಗುರು ಅವರು ಮತ್ತು DK Shivakumar ಅವರು ಕುಳಿತಂತ ಒಂದು ಫೋಟೋ ಇದೆಯಲ್ಲ, ಅನೇಕರಿಗೆ ಅನೇಕರಿಗೆ ಅದು ಆಹಾರವಾಯಿತು. ಯಾಕಂದ್ರೆ 2028ರ ಚುನಾವಣೆಯ ವೇಳೆಗೆ ಹೇಳಿ ಕೇಳಿ 2025 ನವೆಂಬರ್ 20ರ ಸುಮಾರಿಗೆ DK Shivakumar ಅವರು ಕಾಂಗ್ರೆಸ್ನಿಂದ ಮುಖ್ಯಮಂತ್ರಿ ಆಗುವುದು ಸ್ವತಃಸಿದ್ಧ ಅದು. ಆದರೆ ಅವರದೇ ನೇತೃತ್ವದಲ್ಲಿ 2028ಕ್ಕೆ ಚುನಾವಣೆ ಎದುರಿಸ್ತೇವೆ ಎನ್ನುವ ಮಾತಿದೆಯಲ್ಲ, ಅದು ಸಿಎಂ ಪಟ್ಟಕ್ಕಿಂತ ದೊಡ್ಡದು. ರಾಷ್ಟ್ರ ರಾಜಕಾರಣಕ್ಕೆ ಹೋಗುವ ಮುನ್ಸೂಚನೆ ಕೂಡ ಇದೆ. ಇಲ್ಲಿ ನೋಡಿ, ಒಂದು ವೇಳೆ ಸಿದ್ದರಾಮಯ್ಯನವರ ಜಾಗದಲ್ಲಿ DK Shivakumar ಅವರು ಮುಖ್ಯಮಂತ್ರಿ ಪಟ್ಟವನ್ನು ಅಲಂಕರಿಸಿದ್ರೆ ಅವರಿಗೆ ನಾನಾ ಕಮ್ಯುನಿಟಿಯ ವೋಟ್ಗಳು ಬೀಳುವುದು ಕಡಿಮೆ ಇದೆ. ಯಾಕಂದ್ರೆ ಸಿದ್ದರಾಮಯ್ಯನವರಂತ ದೊಡ್ಡ ಮುತ್ಸದಿಯ ಜಾಗದಲ್ಲಿ ಬಂದು ಕುಳಿತಿದ್ದಾರೆ. ಏನಾದ್ರೂ ಗ್ಯಾರಂಟಿ ಕೊಡೋದ್ರಲ್ಲಿ ಹೆಚ್ಚು ಕಡಿಮೆ ಆಯ್ತಂದ್ರೆ ಅದು DK Shivakumar ಅವರಿಗೆ ಪೆಟ್ಟು ಬೀಳುತ್ತೆ. ಹಾಗಾಗಿ ಪದೇ ಪದೇ DK Shivakumar ಅವರು ಹೇಳ್ತಾರೆ, ನಾನೊಬ್ಬ ಹಿಂದೂ, ನಾನು ಕುಂಭಮೇಳಕ್ಕೆ ಹೋಗ್ತೇನೆ, ನಾನು ದೇವರನ್ನು ನಂಬ್ತೇನೆ, ನಾನು ಹಿಂದೂ ಆಗಿ ಹುಟ್ಟಿದ್ದೇನೆ ಮತ್ತು ಹಿಂದೂ ಆಗಿ ಸಾಯ್ತೇನೆ ಎನ್ನುವ ಹೇಳಿಕೆದೆಯಲ್ಲ, ಅದು ಬಿಜೆಪಿ ಮತವನ್ನು ಒಡೆದು ಆ ಮತವನ್ನ ಕಾಂಗ್ರೆಸ್ಗೆ ತೆಗೆದುಕೊಳ್ಳುವ ದೊಡ್ಡ ಪ್ಲಾನ್. ಅಂದ ಮಾತ್ರಕ್ಕೆ ಅವರು ಬಿಜೆಪಿಗೆ ಹೋಗೋದಿಲ್ಲ. ನಾನು ಕುಂಭಮೇಳಕ್ಕೆ ಹೋಗ್ತೇನೆ, ನಾನು ದೇವರ ಭಕ್ತ, ನಾನು ಹಿಂದೂ ಆಗಿ ಹುಟ್ಟಿದ್ದೇನೆ, ನಾನು ಹಿಂದೂ ಆಗಿ ಸಾಯ್ತೇನೆ ಅನ್ನುವ ಮಾತಿದೆಯಲ್ಲ, ಅದು ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಹೋಗುವ ಮಾತಲ್ಲ. ಅದು ಏನಾದ್ರೂ ಮಾಡಿ ಬಿಜೆಪಿಯನ್ನ ಮೂಲೆಗಟ್ಟಿ ಈಗ ಒಣ ಬಡಿದಾಟಗಳ ನಡುವೆ ಆಗ್ತಿದ್ದಂತ ಬಿಜೆಪಿಯ ಕಲಹ ಇದೆಯಲ್ಲ, ಆ ಕಲಹವನ್ನ ಸಾರಾ ಸಗಟಾಗಿ ಮೂಟೆ ಕಟ್ಟಿ ಬಿಜೆಪಿಯನ್ನ ಎಸಿಬೇಕು. ಆ ಬಿಜೆಪಿಯ ಹಿಂದುತ್ವದ ಮತವನ್ನ 2028ರ ವೇಳೆಗೆ ತಾನು ತೆಗೆದುಕೊಳ್ಬೇಕು. ನನ್ನ ನಾಯಕತ್ವದಲ್ಲಿ ಮತ್ತೆ ಕಾಂಗ್ರೆಸ್ 2028ರಲ್ಲಿ ಅಧಿಕಾರಕ್ಕೆ ಬರಬೇಕು, ಮತ್ತೆ 5 ವರ್ಷಗಳ ಕಾಲ ತಾನೇ CM ಆಗಿರ್ಬೇಕು ಎನ್ನುವ ದೊಡ್ಡ ಯೋಚನೆ ಇದೆಯಲ್ಲ, ಬಿಸ್ನೆಸ್ ಮ್ಯಾನ್ ಮಾಡುವಂತ ರಾಜಕಾರಣ ಇದೆಯಲ್ಲ, ಅದು ಅತ್ಯಂತ ದೊಡ್ಡ ರಾಜಕಾರಣ ಆಗುತ್ತೆ. ಅದು ಅಮೆರಿಕದಲ್ಲಿ ಈಗ ನಡೀತಾ ಇದೆಯಲ್ಲ, ಟ್ರಂಪ್ ಸರ್ಕಾರ ಮಾಡ್ತಿದೆಯಲ್ಲ, ಒಬ್ಬ ಬಿಸ್ನೆಸ್ ಮ್ಯಾನ್ ರಾಜಕಾರಣ ಮಾಡೋದಿದೆಯಲ್ಲ, ಅದು ಅತಿ ದೊಡ್ಡ ರಾಜಕಾರಣವಾಗುತ್ತೆ. ಹಾಗಾಗಿ DK Shivakumar ಹೇಳ್ತಾ ಇರುವಂತ ಒಂದೊಂದು ಹೇಳಿಕೆಯು ಅವರು ಪರೋಕ್ಷವಾಗಿ CM ಆಪ್ತರಿಗೆ ಟಾಂಗ್ ಕೊಟ್ಟಂಗಿರಬೇಕು. ಜೊತೆಗೆ ಈ ಎಲ್ಲ ಬೆಳವಣಿಗೆಗಳಿಂದ ತನ್ನ ಪರವಾಗಿ ಓಟನ್ನ ಪಡೆದುಕೊಳ್ಳುವಂತ ಒಂದು ಹಿಂದುತ್ವದ ಅಲೆಯನ್ನು ಕೂಡ ಅವರು ಸೃಷ್ಟಿ ಮಾಡ್ತಾ ಇದ್ದಾರೆ. ಹಾಗಾಗಿ DK Shivakumar ಅವರು ಒಂದೇ ಕಲ್ಲಿಗೆ ಎಲ್ಲವನ್ನ ಹೊಡಿತಾ ಇದ್ದಾರೆ. ಒಂದು ಕಲ್ಲಿಗೆ ಎರಡು ಹಕ್ಕಿ ಅಂತಾರಲ್ಲ, ಇದು ಒಂದು ಕಲ್ಲಿಗೆ ಎರಡು ಹಕ್ಕಿ ಅಲ್ಲ, ಇದು ಒಂದು ಕಲ್ಲಿಗೆ ಇರುಬರು ಹಕ್ಕಿಗಳನ್ನೆಲ್ಲ ಹೊಡಿತಾ ಇದ್ದಾರೆ. ಹಾಗಾಗಿ ಸದ್ಯದ ಮಟ್ಟಿಗೆ ಅಂದುಕೊಂಡಂತ ಪ್ಲಾನ್ ಸಕ್ಸಸ್ ಆಗಿದೆ DK Shivakumar ಅವರದು. DK Shivakumar ಅವರು ಏನ್ ಅಂದ್ಕೊಳ್ತಾ ಇದಾರಲ್ಲ, ಆ ಪ್ಲಾನ್ಗಳೆಲ್ಲ ಈಗ ಸಕ್ಸಸ್ ಆಗ್ತಾ ಇದೆ. DK Shivakumar ಅವರು ಅಂದುಕೊಂಡಂತ ಪ್ಲಾನ್ ಈಗ ಸಕ್ಸಸ್ ಆಗಿದೆ. ಆದ್ರೆ ಈ ಸಕ್ಸಸ್ ಪ್ಲಾನ್ ಮುಂದೆ ವರ್ಕೌಟ್ ಆಗತ್ತಾ ಅನ್ನೋದನ್ನ ಮತ್ತೆ ಕಾದ್ ನೋಡ್ಬೇಕಾಗಿದೆ. ಇದಾಗುತ್ತೆ ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.